ಸವಾಲಿ ಉತ್ತರ ಬರ್ಕೋರಿ ನನ್ನ ನಿರ್ಣಾಯಕರ. ನಮ್ಮ ಸವಾಲಿನ ಉತ್ತರ ಗಾಂಧರ್ವ ಎರಡರಷ್ಟು ಫಲ ಸಿಕ್ಕುತ್ತದೆ. ಗಾಂಧರ್ವ ಎರಡರಷ್ಟು ಫಲ ಸಿಕ್ಕುತ್ತದೆ.
ಊರಿಗೆ
ಏ ಸರ, ಹಿಮ್ಮ್ಯಾದ್ರಿ ಮಾತಾಡ್ಬೇಡ. ಅದಕ್ಕ ನಾ ಹಿಂದ್ ಸರ್ಸ್ಕೊಂಡು ಅಂತ ಹೇಳ್ತೀನಿ ಇದಕ್ಕೆ. ಏ ಮುರುಳಿ ಮಾಸ್ತರ, ನಿನಗೊಂದು ಗಂಡ ಮಾತ ಹೇಳ್ತೇನೆ. ನೀ ಯಾವ ಊರಿಗೆಲ್ಲ ಭಜನಿಗೆ ಹೋಗ, ನನ್ನ ಜೋಡಿ ಅಲ್ಲ, ಯಾರ್ದಾರ ಜೋಡಿ ಹಾಡ. ಹಿಮ್ಮ್ಯಾಗ ಮಾತಾಡಕ್ ಬಿತ್ತಿ ನೀನರ ಹೊಡ್ತ ತಿಂತಿಲ್ಲ, ಅವರ ಹೊಡ್ತ ತಿಂತಿ ಇಲ್ಲ, ದೈವಕರ ಜಗಳ ಹಚ್ತೀರಿ ನೀವು. ಏನು ನನಗೆ ಹೇಳಾನ್ರಿ ಹಿರಿಯರ ಆಗಲಿ ಸವಾಲಿಗೆ ಉತ್ತರ. ಅಲ್ಲೂ ಯಮನಂದನ ಅಂತ ಉತ್ತರ ಹೇಳನ್ರಿ ಮಾ. ವಿರಾಟ್ ರಾಜಾಗ ಅವ ಯಮನಂದನ ಅಂತ ಗೊತ್ತಿದ್ದಿದ್ರ ಅವಂಗ ಯಾಕೆ ಅಡಿಗೆ ಮಾಡಕ್ ಅವ? ನಿನ್ನ ಸವಾಲ್ ಏನೈತಲ್ಲ, ಉತ್ತರ ಏನಿಲ್ರಿ ಯಮನಂದನ ಅಂತಂದ ನೋಡೋಣ ಬುಕ್ನ್ಯಾಗ. ನೀ ಹಾಡಿ ಇವತ್ತ ನಿನ್ನ ಬಣ್ಣ ಎಲ್ಲ ಈ ದೈವಕ್ ತಿಳಿದತ್ತ. ನಿನ್ನ ಊರ್ ಹೊಂಟುಟ್ಲೆ ಕಟ್ ಮಾಡ್ತಿದ್ಯಾ. ಬ್ಯಾಡ, ಜನ ಬಾಳ ಕುಡೈತಿ, ಚಂದಾಗ ಹಾಡ್ಲಿ ಅಂತಂದು ಸುಮ್ಮನೆ ಬಿಟ್ಟ ನೀನು. ನಂದ ಟಾಸ್ ಆಗಿತ್ತ, ಚಕ್ರವ್ಯೂಹಾರ ಸ್ವರ್ಗಾರೋಹಣ ಹಾಡಿದ್ರ ನಿನಗೇನು ಬರಲ್ಲ ಅಲ್ಲಿ. ಮನೆಯೆಲ್ಲ ಭಜನೆ ಕೆಡಿಸ್ಬಿಟ್ಟಿನಿ. 2 ಗಂಟೆಗೆ ಜನ ಒಬ್ರು ಇದ್ದಂಗೆ ಮಾಡೀನಿ. ಅದಕ್ಕ ಹಂಗಾಕತ್ತದ ಸಂಕಟಕ್ಕೆ ನೀನು ಇವತ್ತು ಕರ್ಕೊಂಡು ಹಾಡೀನಿ, ಹಾಡು.
ಕೇಳಿ ಮತ್ತಿಲ್ಲಿಗೆ ಯಾಕ ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ ಬಂದ ಇಳಿಯತಿದ್ದಿ ಧಾರವಾಡ ಶಿವಾಜಿ ಕ್ರಾಸ್. ಆ ಚಾಲ್ಗೆ ಕೇಳಿ ನಿಮಗಾಗಿ ಕಟ್ಟಿಸೇವಿ ಅರಗಿನ ಮನಿ. ಏನಂತಂದ್ರೆ ನನಗ ಅರಗಿನ ಮನಿ ಹಾಡ್ಬೇಡ ನೀನ ಅಂತ. ಏನ್ ಅರಗಿನ ಮನಿ ಕೌರವ್ರು ಕಟ್ಟ್ಯಾರೋ ಪಾಂಡವ್ರು ಕಟ್ಟ್ಯಾರ? ಅದನ್ನ ಕಟ್ಟದ್ರ ನಾವು ಹಾಡ್ತೇವೆ. ಇವರಿಗಾಗಿ ಕಟ್ಟಿಸೇವಿ ಅರಗಿನ ಮನಿ, ಅದರ ಹಾಕಿ ಇವರ್ನ ಸುಡತೇನಿ. ಮಸ್ತ್ ಪ್ಲಾನ ಮಾಡಿ ಕಟ್ಟೇವಿ ಕೇಳಿ ಇವರಿಗೆ ಅರಗಿನ ಮನಿ. ಓ ಓ ಓ ಆ ಆ ಆ ಏ ಓ ಓ ಓ ಆ ಆ ಆ. ಏ ಆಸ್ತಿ ಬೇಕಾ? ಆಸ್ತಿ ಕೇಳಕ ಬಂದಾರ ಇವರು ಯಾರಿಗೆ ಹುಟ್ಟ್ಯಾರ? ಏ ಆಸ್ತಿ ಕೇಳಕ ಬಂದಾರ ಇವರು ಯಾರಿಗೆ ಹುಟ್ಟ್ಯಾರ? ನಮ್ಮ ಕಾಕ ಹುಟ್ಟಿಲ್ಲ ಇವರ್ಯಾರ? ನಮ್ಮ ಕಾಕ ಹುಟ್ಟಿಲ್ಲ ಇವರ್ಯಾರ? ಆಸ್ತಿ ಕೇಳಾಕ ಬರ್ತಾರ. ಓ ಓ ಓ ಆ ಆ ಆ. ಹೇಳಿ ಪಂಚ ಪಾಂಡವರ ಅರಗಿನ ಮನೆಯಾಗ ಒಗಸೋಣ. ಈ ಪಂಚ ಪಾಂಡವರ ಅರಗಿನ ಮನೆಯಾಗ ಒಗಸೋಣ.
ಐದು ಮಂದಿ ಮಕ್ಕಳನ್ನ ಸುಡೋಣ, ಈ ಮಕ್ಕಳ ಸುಟ್ಟ ಬೂದಿ ಮಾಡೋಣ. ಏ ಅಪ್ಪಿ, ಅರಿಗಿನ ಮನಿ ಕಟ್ಟಿದವರು ಯಾರು ಹೇಳ್ಬೇಕು? ನೀವು ಓದಿದ್ರ ಮಹಾಭಾರತ, ಅರಿಗಿನ ಮನಿ ಯಾರು ಕಟ್ಟ್ಯಾರ ಹೇಳ್ಬೇಕ್ರಿ ಗುರುಗಳ. ಹೇ ಹಾಡನಿ ನೀ ಪಕ್ಕ ದೇವ್ರ ಕೊಂಡ ಶಿಷ್ಯನ ಯಾರು ಶಿಷ್ಯ? ಷಣ್ಮುಖಣ್ಣರ ಅವರು ಎಲ್ಲ ಒಂಟಕ್ಷರ ಮಾತಾಡಬಾರ್ದು ನಾವು. ಅವರು ಗುರುಗಳ ಕಲಿಸಿದಂತ ಗುರುಗಳಿಗೆ ಒಂಟಕ್ಷರ ಮಾತಾಡಬೇಕು. ನಿಮ್ಮ ಷಣ್ಮುಖ ಗುರುಗಳು ಅಥವಾ ದೇವ್ರಕೊಂಡ ಗುರುಗಳು ಗೊತ್ತಿಲ್ಲ ನಂಗೆ. ಅವ್ರ ಕೈಯಾಗ ಕಲ್ತಿದ್ರ ಹೇಳ್ಬೇಕು ಅರಿಗಿನ ಮನಿ ಯಾರು ಕಟ್ಟ್ಯಾರ. ಯಾಕ್ರಿ ಅಜ್ಜರ? ಓ ಓ, ಓ, ಆ, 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 ಏ ಲಕ್ಷ್ಮೇಶ್ವರ ತಾಲೂಕ ಹಳ್ಳದ ಕೆರೆ ಹೆಸರು ಐತಿ ಕಡಕ. ಏ ಲಕ್ಷ್ಮೇಶ್ವರ ತಾಲೂಕ ಹಳ್ಳದ ಕೆರೆ ಐತಿ ಬಾಳ ಕಡಕ. ಮಾರುತಿ ಗುರುವಿನ ಶಿಷ್ಯರ ಹಿಂಗಂತ ಕವನ ಹಾಡ್ಯಾರ. ಏ ಮಾರುತಿ ಗುರುವಿನ ಶಿಷ್ಯರ ಹಿಂಗಂತ ಕವನ ಹಾಡ್ಯಾರ. ಏ ಓ ಓ ಓ ಆ ಆ ಆ.